ಸರ್ ಎಪ್ಪತ್ತೈದು ಸಾವಿರ ಬಂದರೆ ಗಾಡಿ ಕೊಟ್ಬಿಡ್ತೀವಿ ಸರ್. ಯಾವುದೋ ಒಂದು ತಂದು ಕೊಟ್ಬಿಟ್ಟು ಕಡಿಮೆ ರೇಟಿಗೆ ಕೊಟ್ಟ ಅಂತ ತಂದು ಕೊಟ್ಬಿಟ್ಟು ತೊಗೊಂಡೋಗಿ ಅವರೆಲ್ಲ ನಿಲ್ಸ್ಕೊಂಡು ಅದನ್ನು ರಿಪೇರಿ ಮಾಡಿಸ್ಕೊಂಡು ನಮ್ಮನ್ನು ಬೈಕೊಂಡು ಯಾಕೆ ನಾವು ಅಂತೆಲ್ಲ ತರೋದಿಲ್ಲ.
ಹ್ಞೂ ಓಕೆ ಓಕೆ
ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ.
ಓಕೆ
ಮಾರ್ಕೆಟಿಗಿಂತ ಒಂದು ಹತ್ತು ಸಾವಿರ ರೂಪಾಯಿ ನಮ್ಮ ಹತ್ರ ಕಡಿಮೆ ಇದೆ ಅಂದ್ಕೊಬೇಕು, ಆ ಪ್ರೈಸಲ್ಲಿ ಗಾಡಿ ಕೊಡ್ತೀನಿ ಸರ್.
ಹ್ಞೂ ಓಕೆ, ಅಂದರೆ ಬೇರೆಯವ್ರ ಹತ್ರ ಬೈಸ್ಕೊಳ್ಳಂಗಿರಲ್ಲ ಗಾಡಿಗಳೇ.
ಬೈಸ್ಕೊಳಂಗಿರಲ್ಲ, ಗಾಡಿ ತೊಗೊಂಡವ್ರು ನೆಮ್ಮದಿಯಾಗಿ ಓಡಿಸ್ಬೋದು ಅವರು.
ಓಕೆ ಓಕೆ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟಲ್ಲೇ.
ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಅಂದರೆ ಡೀಸೆಲ್ ಗಾಡಿ sixteen model single owner i twenty sports elite ಎರಡು ಲಕ್ಷ ಅರವತ್ತೈದು ಸಾವಿರ ಬಂದರೆ ಈ ಗಾಡಿನೂ ಕೊಟ್ಬಿಡ್ತೀವಿ.
Okay sir, ಅರವತ್ತೈದು ಸಾವಿರ ಡೌನ್ ಪೇಮೆಂಟು.
ಹಾಂ, ನಲ್ವತ್ತೈದು ಸಾವಿರ ತಂದರೆ petrol with C N G ಎರಡೂವರೆ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಎರಡು ಲಕ್ಷ ಬಂದರೆ ಈ ಗಾಡಿ ಶಿಫ್ಟ್ ಕೊಟ್ಬಿಡ್ತೀವಿ ಫೈನಲ್ಲು.
ಹ್ಞೂ
ಎಪ್ಪತ್ತೈದು ಸಾವಿರ ಬಂದರೆ ಇದನ್ನು ಕೊಟ್ಬಿಡ್ತೀವಿ ಸರ್. ತಗೊಂಡು ಗ್ಯಾರೇಜಿಗೆ ಬಿಡೋ ಥರ ಇರಲ್ಲ, ತಗೊಂಡು ಹೋದ್ರೆ ಆರಾಮಾಗಿ ಒಂದು ಎರಡು ಮೂರು ವರ್ಷ ಆಗಲಿ ಒಂದು ಐದು ವರ್ಷ ಆಗಲಿ ಚೆನ್ನಾಗಿ ಓಡಿಸ್ಕೊಂಡಿರ್ಬೋದು.
ಹಾಂ ಹಾಂ
ಫೈನಲ್ ಒಂದೂವರೆ ಲಕ್ಷ ಕೊಡ್ತೀನಿ.
ಹ್ಞೂ ಅಲ್ಲಿಗೆ ಅರವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಇ ಟಿ ಎಸ್ ಡೀಸೆಲು.
ಅರವತ್ತು ಸಾವಿರ ಬಂದರೆ ಈ ಗಾಡಿನ ಕೊಡ್ತೀವಿ. ಡೀಸೆಲ್ ಗಾಡಿ, ಸಿಂಗಲ್ ಓನರ್ ಗಾಡಿ.
ಅಲ್ಲಿಗೆ ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಆಟೋಮೆಟಿಕ್ಕು.
ಐವತ್ತು ಸಾವಿರ ಡೌನ್ ಪೇಮೆಂಟ್ ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಂದರೆ ಗಾಡಿ ಸಿಗುತ್ತೆ. ಐವತ್ತು ಸಾವಿರ ತಂದರೆ ಸಾಕು, ಈ ಗಾಡಿನೂ ಸಿಗುತ್ತೆ.
ಓಕೆ, ಅದು ಕೂಡ ಟೂ ತೌಸಂಡ್ ನೈನ್ಟೀನ್ ಮಾಡಿದ್ರೆ ಡೀಸೆಲು.
Nineteen model single owner Highline plus one point five diesel vehicle.
ಹ್ಞೂ ಅಲ್ಲಿಗೆ ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟಲ್ಲಿ ಈಕೋ.
ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಬಂದರೆ ಈ ಗಾಡಿನೂ ಸಿಗುತ್ತೆ. ಐವತ್ತು ಸಾವಿರ ತಂದರೆ ಈ ಗಾಡಿನೂ ಸಿಗುತ್ತೆ ಸರ್.
ಓಕೆ
ಲಕ್ಷ ಎಪ್ಪತ್ತೈದು ಸಾವಿರ ಬಂದರೆ ಈ ಗಾಡಿ ಕೊಡ್ತೀವಿ ಸರ್.
ಓಕೆ, ಐದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ.
ಎಪ್ಪತ್ತೈದು ಎಪ್ಪತ್ತೈದು ಸಾವಿರ ತಂದರೆ ಈ ಗಾಡಿನೂ ಸಿಗುತ್ತೆ. ಎಪ್ಪತ್ತೈದು ಸಾವಿರ ತಂದರೆ ಈ ಗಾಡಿನೂ ಸಿಗುತ್ತೆ. ಐವತ್ತು ಸಾವಿರ ತಂದರೆ ಸಾಕು.
Okay,
Sixteen model single owner K ten ಎಲ್ಲ good condition showroom history vehicle.
Address ಹೇಳ್ಬಿಡಿ ಸರ್ ಹಾಗಾದ್ರೆ.
ಸರ್ ನಮ್ದು address V H cars, Ullal main road, ನಾಗರಬಾವಿಗೆ ಹತ್ರ ಇದೆ, ಯೂನಿವರ್ಸಿಟಿಗೆ ಹತ್ರ ಇದೆ, ಈ ಕಡೆ ಕೆಂಗೇರಿಗೆ ಹತ್ರ, ಮಾಗಡಿ ರೋಡಿಗೆ ಹತ್ರ ಇದೆ sir.
Okay, Hyundai I twenty ನೀವೇನಾದರೂ ಹುಡುಕ್ತಾ ಇದ್ರೆ ಸ್ಪೋರ್ಟ್ಸ್ ವೇರಿಯಂಟ್ ಇರುತ್ತೆ, ಅದು ಕೂಡ diesel, alloy wheels, air bag, A B S, all four power window, power steering, steering ಅಲ್ಲಿ ಮೌಂಟ್ ಕಂಟ್ರೋಲ್ ಪ್ರತಿಯೊಂದು ಕೂಡ ಇರುವಂಥ ಗಾಡಿ ಅಂತ ಹೇಳ್ಬೋದು. ಏಯ್ಟೀನ್ ಪ್ಲಸ್ ಅಂದ್ರೆ ಹದಿನೆಂಟು ಇಪ್ಪತ್ತಕ್ಕಿಂತ ಹೆಚ್ಚಿನ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಸರ್ ಡೀಟೇಲ್ ಇದ್ರದ್ದು.
Sir two thousand sixteen model single owner ಗಾಡಿ ಸರ್.
Okay ಓಕೆ
ಓಡಿರೋದು ಬರೀ ನೈಂಟಿ ತೌಸಂಡ್ ಓಡಿದೆ, showroom history, single owner diesel vehicle i twenty sports ಇದು.
ಹ್ಞೂ Okay,
Sports white colour sir. Final to final ಆರೂವರೆ ಹೇಳ್ತಾ ಇದ್ದೀವಿ. ಆರು ಲಕ್ಷ ಇಪ್ಪತ್ತೈದು ಸಾವಿರ ಬಂದರೆ ಈ ಗಾಡಿ ಕೊಡ್ತೀವಿ, ಸಿಗತ್ತೆ ಸರ್.
ಸಿಗುತ್ತೆ. ಲೋನ್ ಎಷ್ಟುವರೆಗೆ ಆಗ್ಬೋದು ಸರ್ ಇದು?
ಲೋನ್ ಬೇಕು ಅನ್ನೋರಿಗೆ ಐದೂವರೆ ಲಕ್ಷ ಲೋನ್ ಸಿಗುತ್ತೆ.
ಅಲ್ಲಿಗೆ ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟಲ್ಲೇ.
ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಅಂದರೆ ಡೀಸೆಲ್ ಗಾಡಿ sixteen model single owner i twenty sports elite.
Okay sir. Maruti eight hundred ತುಂಬ ಜನ ಕೇಳುವಂಥ ಗಾಡಿ. ಏಯ್ಟೀನ್ ಟ್ವೆಂಟಿ ಪ್ಲಸ್ ಮೈಲೇಜ್ ಬೇಕು, ಗಂತರ ಗಾಡಿ ಬೇಕು ಅಂದರೆ ಏಯ್ಟ್ ಹಂಡ್ರೆಡ್ ಅಂತೂ ಖಂಡಿತವಾಗಿ ತಗೊಳ್ಳೇಬೇಕು. ಸೊ ಅಂತ ಒಂದು ಗಾಡಿ ಇರುತ್ತೆ ಸರ್. ಡೀಟೇಲ್ ಇದು.
Sir two thousand sorry two thousand ಅಲ್ಲ, ಇದು ninety eight model, second owner, ಓಡಿರೋದು ಬರೀ ಐವತ್ತು ಸಾವಿರ.
okay ಹ್ಞೂ
ತುಂಬ ಚೆನ್ನಾಗಿದೆ ಗಾಡಿ. ಎಫ್ ಸಿ ಮೂವತ್ತವರೆಗೂ ಇದೆ, ಎಫ್ ಸಿ ಇದೆ, ವೆಲ್ ಮೇಂಟೆನೆನ್ಸ್ ಗಾಡಿ ಸರ್.
ಓಕೆ,
ಎಪ್ಪತ್ತೈದು ಸಾವಿರ ಬಂದರೆ ಈ ಗಾಡಿ ಕೊಟ್ಬಿಡ್ತೀವಿ ಸರ್.
ಎಪ್ಪತ್ತೈದು ಸಾವಿರ
ಹೌದು ಸರ್, ಮೊನ್ನೆ ಸರ್ವಿಸ್ ಐವತ್ತು ಸಾವಿರ ಖರ್ಚಾಗಿದೆ, ಸರ್ವಿಸಿಗೆ ಐವತ್ತು ಸಾವಿರ ಆಗಿದೆ, ಡಾಕ್ಯುಮೆಂಟಿಗೆ ಇಪ್ಪತ್ತೈದು ಸಾವಿರ ಖರ್ಚಾಗಿದೆ, ಗಾಡಿ ಫ್ರೀ, ಡಾಕ್ಯುಮೆಂಟ್ ಎಲ್ಲ ಅಪ್ಡೇಟ್ ಇದೆ
ಸರ್ವಿಸ್ ಐವತ್ತು ಸಾವಿರ ಆಗಿದೆ. ಓಕೆ ಹಾಂ ಓಕೆ, ಸೊ ಅಲ್ಲಿಗೆ ಫ್ರೀ ಏಯ್ಟ್ ಹಂಡ್ರೆಡ್ ತೊಗೊಂಡಾಗೆ ಅಂತ ಇವ್ರು ಹೇಳ್ತಿದ್ದಾರೆ. ಸೊ ನೋಡಿ, ಯಾರಾದರೂ ಏಯ್ಟ್ ಹಂಡ್ರೆಡ್ ಹುಡುಕ್ತಾ ಇದ್ರೆ ಸೊ ಖಂಡಿತವಾಗಿ ನೀವೊಂದು ಬಂದು ವಿಸಿಟ್ ಮಾಡ್ಬೋದು. So next sir Dzire.
sir. Dzire two thousand
ಹ್ಞೂ Two okay two thousand nine ಅನ್ಸುತ್ತೆ.
Nine ಮಾಡಲು.
ಓಕೆ.
ಸೆಕೆಂಡ್ ಓನರ್ ಪೆಟ್ರೋಲ್ ಗಾಡಿ ಸರ್ ಇದು. ನೈಂಟಿ ತ್ರೀ ತೌಸಂಡ್ ಓಡಿದೆ.
ಓಕೆ.
ಎರಡು ಲಕ್ಷ ಎಂಬತ್ತಾರು ಸಾವಿರ ಹೇಳ್ತಾ ಇದ್ದೀವಿ. ಲಾಯರ್ ಗಾಡಿ.
ಹ್ಞೂ ಹ್ಞೂ ಓಕೆ.
ವೆಲ್ ಮೇಂಟೆನೆನ್ಸ್ ಮಾಡಿದ್ದಾರೆ. ಎರಡು ಲಕ್ಷ ಅರವತ್ತೈದು ಸಾವಿರ ಬಂದರೆ ಈ ಗಾಡಿನೂ ಕೊಟ್ಬಿಡ್ತೀವಿ ಸರ್.
ಓಕೆ, ಇದು ಬಂದು ನಿಮಗೆ ಪೆಟ್ರೋಲು. ಸೊ ಅದು ಕೂಡ V X, all four power window, power steering, A C system ಇರುತ್ತೆ. ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಕೂಡ ಬರುತ್ತೆ. ಒಂದು ವೇಳೆ ನೀವೇನಾದರೂ ಬೇರೆ ಕಲರಲ್ಲಿ ಹುಡುಕ್ತಾ ಇದ್ರೆ, ಸೊ ನೀವು ನೋಡ್ತಾ ಹೋಗ್ಬೋದು, ರೆಡ್ ಕಲರ್ ಕೂಡ ಸ್ವಿಫ್ಟ್ ಡಿಸೈರ್ ಇರುತ್ತೆ. ಇದು ಕೂಡ ವಿ ಎಕ್ಸ್ ಅಂದರೆ petrol, mid variant, all four power window, power steering, A C system ಜೊತೆ ಬರುವಂಥ ಗಾಡಿ. ಡೀಟೇಲು ಸರ್ ಇದು?
Sir, Dzire petrol with C N G ಇದೆ ಸರ್ ಗಾಡಿನಲ್ಲಿ.
Petrol with C N G.
Petrol with C N G.
ಹ್ಞೂ
ಇದು ಬಂದು ಸೆಕೆಂಡ್ ಓನರ್ ಆಗಿದೆ.
ಓಕೆ
ಎಂಬತ್ತಾರು ಸಾವಿರ ಓಡಿದೆ. ನಾಲ್ಕು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ಫೈನಲ್ ಟು ಫೈನಲ್ಲು ಮೂರು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಸಿಗುತ್ತೆ.
ಓಕೆ ಸರ್. ಹ್ಞೂ ಹ್ಞೂ ಓಕೆ, ಲೋನು ಸರ್ ಇದಕ್ಕೆ?
ಲೋನ್ ಬೇಕು ಅಂದರೆ ಮೂರುವರೆ ಲಕ್ಷ ಲೋನೇ ಆಗುತ್ತೆ ಸರ್.
ನಲ್ವತ್ತೈದು ಸಾವಿರ ಡೌನ್ ಪೇಮೆಂಟು.
ಹಾಂ, ನಲ್ವತ್ತೈದು ಸಾವಿರ ತಂದರೆ petrol with C N G, second owner ಗಾಡಿ, ಸ್ವಿಫ್ಟ್ ಡಿಸೈರ್ ರೆಡ್ ಕಲರ್ ನಿಮ್ದಾಗತ್ತೆ.
ಹ್ಞೂ ಹ್ಞೂ ಓಕೆ ಸರ್, ನೆಕ್ಸ್ಟ್ ಸರ್ ಪಕ್ಕದ್ದು ಇ ಟಿ ಎಸ್.
ಸರ್, ನಮ್ಮ ಹತ್ರ ಇಟಿಯಾಸ್ ಕೇಳೋರಿಗೆ two thousand thirteen model single owner Etios diesel vehicle ಬಂದಿದೆ.
ಹ್ಞೂ Diesel vehicle.
ಹಾಂ, G variant, G G D variant ಇದು.
Okay sir.
Final to final ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಹ್ಞೂ
ಒಂದು ಬೆಸ್ಟ್ ಪ್ರೈಸಲ್ಲಿ ಗಾಡಿ ಕೊಡ್ತೀವಿ ಸರ್. ನಾಲ್ಕು ಲಕ್ಷ ಹತ್ತು ಸಾವಿರ ಬಂದರೆ ಡೀಸೆಲ್ ಗಾಡಿ, ಸಿಂಗಲ್ ಓನರ್ ಗಾಡಿ, ತರ್ಟೀನ್ ಮಾಡಲು ಸಿಗತ್ತೆ. ಲೋನ್ ಬೇಕು ಅನ್ನೋರಿಗೆ ಮೂರುವರೆ ಲಕ್ಷ ಲೋನ್ ಆಗುತ್ತೆ.
ಅಲ್ಲಿಗೆ ಅರವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ E T S diesel.
ಅರವತ್ತು ಸಾವಿರ ಬಂದರೆ ಈ ಗಾಡಿನ ಕೊಡ್ತೀವಿ. ಡೀಸೆಲ್ ಗಾಡಿ, ಸಿಂಗಲ್ ಓನರ್ ಗಾಡಿ ಇದು.
ಓಕೆ ಸರ್, ನೆಕ್ಸ್ಟ್ ಸರ್ ಪಕ್ಕದ್ದು.
ಆ ಕಡೆ.
ಇದೆ ಸರ್ ಡೀಟೇಲ್ಸ್ ಇದು?
ಸರ್, ಇದು ಬೆಂಜ್.
ಓಕೆ.
ಮರ್ಸಿಡೀಸ್ ಬೆಂಜ್ ಇದೆ ನಮ್ಮ ಹತ್ರ.
C two hundred with sun roof.
ಹೌದಾ, ವಿತ್ Sunroof ಇದೆ.
Okay.
Single owner, two thousand nine ಮಾಡಲು.
ಹಾಂ ಹಾಂ
ಡಾಕ್ಯುಮೆಂಟ್ ಅಪ್ಡೇಟ್ ಅಪ್ಡೇಟ್ ಇದೆ. ಟೂ ತೌಸಂಡ್ ತರ್ಟಿವರೆಗೂ ಎಫ್ ಸಿ ಇದೆ.
ಓಕೆ.
ಓಡಿರೋದು ಬರೀ ಎಪ್ಪತ್ತೈದು ಸಾವಿರ ಓಡಿದೆ ಸರ್. ವೆಲ್ ಮೇಂಟೆನೆನ್ಸ್ ಗಾಡಿ, ಶೋರೂಮ್ ಸರ್ವಿಸು ವಿತ್ ರೆಕಾರ್ಡ್ ಇದೆ.
Okay sir.
Final to final ಆರೂವರೆ ಹೇಳ್ತಾ ಇದ್ದೀವಿ. ಒಂದು ಬೆಸ್ಟ್ ಪ್ರೈಸಲ್ಲಿ ಗಾಡಿ ಕೊಡ್ತೀವಿ ಸರ್. ಐದು ಲಕ್ಷ ಎಪ್ಪತ್ತೈದು ಸಾವಿರ ಬಂದರೆ ಗಾಡಿ ಕೊಡ್ತೀವಿ ಸರ್.
ಓಕೆ, ಐದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ.
ಎಪ್ಪತ್ತೈದು ಸಾವಿರ ಬಂದರೆ Mercedes Benz fully automatic sunroof ಗಾಡಿ ಕೊಡ್ತೀವಿ.
ಓಕೆ.
ವಿತ್ ಡಾಕ್ಯುಮೆಂಟ್ ಟೂ ತೌಸಂಡ್ ತರ್ಟಿವರೆಗೂ ಎಫ್ ಸಿ ಇದೆ.
ಹ್ಞೂ ಹ್ಞೂ ಓಕೆ, ಜೊತೆಗೆ ಇದು ಬಂದು ನಿಮಗೆ ಪೆಟ್ರೋಲು.
ಸಿಂಗಲ್ ಓನರ್ ಗಾಡಿ.
ಸೊ ಯಾರಾದರೂ ಲಕ್ಸರಿ ವೆಹಿಕಲ್ ಹುಡುಕ್ತಿದ್ರೆ ಕಡಿಮೆ ಬಜೆಟಲ್ಲಿ ಖಂಡಿತವಾಗಿ ವಿಸಿಟ್ ಮಾಡ್ಬೋದು. ನೆಕ್ಸ್ಟು ಸ್ವಿಫ್ಟು, ಅದು ಕೂಡ ಡೀಸೆಲು, ಇದು ಕೂಡ Bengaluru ರಿಜಿಸ್ಟರ್ಡ್ ವೆಹಿಕಲ್. ಅಂದರೆ ನೀವು ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. V D I diesel mid variant, all four power window, power steering, A C system ಜೊತೆ ಬರುತ್ತೆ. ಏಯ್ಟೀನ್ ಟ್ವೆಂಟಿ ಪ್ಲಸ್ ಮೈಲೇಜ್ ಕೂಡ ಬರುತ್ತೆ. ಡೀಟೇಲ್ ಸರ್ ಇದು?
Sir, Swift V D I two thousand eight ಮಾಡಲು.
ಓಕೆ.
ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಎರಡೂವರೆ ಹೇಳ್ತಾ ಇದ್ದೀವಿ. ಎರಡು ಲಕ್ಷ ಬಂದರೆ ಈ ಗಾಡಿ ಶಿಫ್ಟ್ ಕೊಟ್ಬಿಡ್ತೀವಿ ಸರ್.
ಎರಡು ಲಕ್ಷಕ್ಕೆ?
ಎರಡೇ ಲಕ್ಷಕ್ಕೆ ಶಿಫ್ಟ್ ಕೊಡ್ತೀನಿ.
ಅದು
ಸ್ವಿಫ್ಟು ಡೀಸೆಲ್ಲು, ಥರ್ಡ್ ಓನರು, ಗಾಡಿ ತುಂಬ ಚೆನ್ನಾಗಿದೆ ಸರ್ ಗಾಡಿ.
ಓಕೆ ಸರ್, ಸ್ವಿಫ್ಟ್ ಡೀಸೆಲ್ ತೋರಿಸ್ದು. ಒಂದು ವೇಳೆ ಬೇಡ ಸರ್, ನನಗೆ ರಿಟ್ಸ್ ಬೇಕು, ಅದು ಕೂಡ ಡೀಸೆಲ್ ಬೇಕು ಅಂದರೆ ನೀವು ನೋಡ್ತಾ ಇರ್ಬೋದು, ವೈಟ್ ಕಲರ್ ವೆಹಿಕಲ್ ಇರುತ್ತೆ. Detail sir?
Sir, second owner Swift ರಿಟ್ಜ್.
ಹಾಂ.
Ritz V D I, Maruti Ritz V D I, diesel vehicle, second owner. ಓಡಿರೋದು ಬರೀ ಎಂಬತ್ತಾರು ಸಾವಿರ ಓಡಿದೆ.
ಓಕೆ.
ಮೂರುವರೆ ಹೇಳ್ತಾ ಇದ್ದೀವಿ ಸರ್.
ಹ್ಞೂ
ಫೈನಲ್ ಟು ಫೈನಲ್ಲು ಮೂರು ಲಕ್ಷ ಇಪ್ಪತ್ತು ಸಾವಿರ ಬಂದರೆ ಈ ಗಾಡಿನೂ ಕೊಟ್ಬಿಡ್ತೀವಿ ಸರ್.
ಓಕೆ, ಮೂರು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಟೂ ತೌಸಂಡ್ ಟ್ವೆಲ್ ಮಾಡಲ್ ಅದು ಕೂಡ.
ಟ್ವೆಲ್ ಮಾಡಲು.
ಲೋನು ಸರ್ ಇದಕ್ಕೆ?
ಲೋನ್ ಬೇಕು ಅಂದರೆ ಎರಡೂವರೆ ಲೋನ್ ಕೊಡಿಸ್ತೀವಿ ಸರ್.
ಎರಡೂವರೆ ಎರಡೂವರೆ ಲಕ್ಷ ಲೋನ್ ಆಗುತ್ತೆ.
ಹೌದು, ಎರಡೂವರೆ ಲಕ್ಷ ಲೋನ್ ಕೊಡಿಸ್ತೀವಿ.
ಓಕೆ, ಇದು ಸೊ ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟು ಮಾರುತಿ ಸುಜುಕಿ ಓಮಿನಿ, ಇದ್ರ ಬಗ್ಗೆ ಡೀಟೇಲ್ಸ್.
ಸರ್, ಓಮಿನಿ ಕೇಳೋರಿಗೆ ನಮ್ಮ ಹತ್ರ ಟೂ ತೌಸಂಡ್ ಸಿಕ್ಸ್ ಮಾಡಲು, ಸೆಕೆಂಡ್ ಓನರು.
ಹ್ಞೂ ಹ್ಞೂ ಓಕೆ.
ಗಾಡಿ ತುಂಬ ಚೆನ್ನಾಗಿದೆ ಸರ್, ಪೆಟ್ರೋಲ್ ವೆಹಿಕಲ್ಲು.
ಹಾಂ ಹಾಂ ಫೈವ್ ಸೀಟರು.
ಹೌದು, ಫೈವ್ ಸೀಟರ್ ಚೆನ್ನಾಗಿದೆ.
ಓಕೆ.
ಯಾರು ಓಡೋ ಓಡಿಸೋ ಇಂಟ್ರೆಸ್ಟ್ ಇರೋರು ಲೋ ಬಜೆಟಲ್ಲಿ ಒಂದು ಓಮಿನಿ ಫೈನಲ್ ಒಂದೂವರೆ ಲಕ್ಷ ಕೊಡ್ತೀನಿ.
ಹ್ಞೂ ಹ್ಞೂ
ವೆಲ್ ಮೇಂಟೆನೆನ್ಸು, ಗಾಡಿ ತುಂಬ ಚೆನ್ನಾಗಿದೆ, ಒರಿಜಿನಲ್ ಇದೆ ಗಾಡಿ.
ಓಕೆ, ಸೊ ನೀವು ನೋಡ್ತಾ ಇರ್ಬೋದು, ಯಾರಾದರೂ ಕಡಿಮೆ ಅಂದರೆ ಲೋ ಬಜೆಟಲ್ಲಿ ಏನಾದರೂ ಓಮಿನಿ ನೋಡ್ತಾ ಇದ್ರೆ ಖಂಡಿತವಾಗಿ ವಿಸಿಟ್ ಮಾಡ್ಬೋದು. ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಬರುತ್ತೆ. ಏನಂದ್ರಿ ಸರ್ ಪ್ರೈಸ್ ಇದು?
ಒಂದೂವರೆ ಲಕ್ಷ ಕೊಡ್ತಾ ಇದೀವಿ ಸರ್. ಒಂದು lakh ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ವಿ.
Okay
ಒಂದು ಲ ಒಂದೂವರೆ ಲಕ್ಷ ಬಂದರೆ ಕೊಡ್ತೀವಿ. ಎಫ್ ಸಿ ಆಗಿದೆ, ಇನ್ಸೂರೆನ್ಸು ರೆಡಿ ಇದೆ.
okay sir. Next sir, eight hundred.
Sir, eight hundred.
ಹಾಂ.
Two thousand one model ಗಾಡಿ.
Okay.
Sir, final to final ಎಪ್ಪತ್ತೈದು ಸಾವಿರ ಬಂದರೆ ಇದನ್ನು ಕೊಟ್ಬಿಡ್ತೀವಿ ಸರ್.
ಹ್ಞೂ ಓಕೆ, ಎಪ್ಪತ್ತೈದು ಸಾವಿರಕ್ಕೆ ನಿಮಗೆ ಈ ಏಯ್ಟ್ ಹಂಡ್ರೆಡ್ ಕೂಡ ಸಿಗುತ್ತೆ.
ಏಯ್ಟ್ ಹಂಡ್ರೆಡ್ ಕೊಡ್ತೀವಿ.
ಸೊ ಅಲ್ಲಿಗೆ ಎರಡು ಏಯ್ಟ್ ಹಂಡ್ರೆಡು ಇವರ ಒಂದು ಶೋರೂಮಲ್ಲಿ ಲಭ್ಯ ಇರುತ್ತೆ. ಸೊ ಬೇಕು ಅಂದ್ರೆ ವಿಸಿಟ್ ಮಾಡ್ಬೋದು.
ಹೌದು
ಒಳಗಡೆ ಕೂಡ ಸ್ಟಾಕ್ಸ್ ಇದೆ, ಬನ್ನಿ ತೋರಿಸ್ಕೊಡ್ತೀವಿ. ಹ್ಯುಂಡೈ ಗ್ರ್ಯಾಂಡ್ I ten ಹುಡುಕ್ತಾ ಇದ್ದೀರಾ? ಆಟೋಮೆಟಿಕ್ ಬೇಕಾ, ಮ್ಯಾನ್ಯುವಲ್ ಬೇಕಾ? ಸೊ ಎರಡರದ್ದು ಕೂಡ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ ಸರ್. ಈಗ ಇದ್ರ ಬಗ್ಗೆ detail.
sir, Grand I ten Asta sir ಇದು.
Okay, fully top end.
Asta Automatic.
ಹಾಂ.
ತುಂಬ ಚೆನ್ನಾಗಿದೆ. ಮೆಂತೆ ಕಲರ್ ಅಂತಾರಲ್ಲ, ಆ ಕಲರ್ ಇದು.
ಓಕೆ.
ಸರ್, ಫೋರ್ಟೀನ್ ಮಾಡಲು ಆಸ್ಟಾ, ಬಟನ್ ಸ್ಟಾರ್ಟು.
ಹ್ಞೂ
ಸರ್, ಫೈನಲ್ ಟು ಫೈನಲ್ಲು ಮೂರು ಅರವತ್ತೈದು ಹೇಳ್ತಾ ಇದ್ದೀವಿ.
ಓಕೆ.
ಸ್ಮಾಲ್ ನೆಗೋಷಿಯಬಲ್, ಮೂರುವರೆ ಲಕ್ಷಕ್ಕೆ ಫೈನಲ್ ಕೊಡ್ತೀವಿ. ಲೋನ್ ಬೇಕು ಅನ್ನೋರಿಗೆ ಮೂರು ಲಕ್ಷ ಲೋನ್ ಕೊಡಿಸ್ತೀವಿ ಸರ್.
ಹ್ಞೂ ಅಲ್ಲಿಗೆ ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಆಟೋಮೆಟಿಕ್.
ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಂದರೆ ಇದು ಸಿಗುತ್ತೆ sir.
Okay, so automatic variant ಸಿಗುತ್ತೆ, ವಿತ್ ಅಲಾಯ್ ವೀಲ್ಸ್ ಇರುತ್ತೆ, all four power window, power steering, A C system, air bag, A B S ಪ್ರತಿಯೊಂದು ಕೂಡ ಇರುವಂಥ ವೆಹಿಕಲ್.
ಹೌದು
ಸೊ ಜೊತೆಗೆ ನಿಮಗೆ ವೈಟ್ ಕಲರ್ ಮ್ಯಾನ್ಯಲ್ದು ಕೂಡ ಇರುತ್ತೆ. ಇದು ಬಂದು ನಿಮಗೆ K fifty two registered vehicle. ಇದ್ರ ಬಗ್ಗೆ details sir.
Sir, Grand i ten two thousand sixteen model, second owner.
Okay.
ಅರವತ್ತೊಂಬತ್ತು ಸಾವಿರ ಇದೆ, ಪೆಟ್ರೋಲ್ ಗಾಡಿ ಇದು.
ಹಾಂ ಹಾಂ
ಸರ್, ಫೈನಲ್ ಟು ಫೈನಲ್ ಬಂದು ನಾಲ್ಕು ಲಕ್ಷ ನಲವತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ಒಂದು ಬೆಸ್ಟ್ ಪ್ರೈಸಾಗಿ ಗಾಡಿ ಕೊಡ್ತೀವಿ.
ಓಕೆ.
ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಬಂದರೆ ಈ ಗಾಡಿನೂ ಕೊಡ್ತೀವಿ.
ಹ್ಞೂ ಹ್ಞೂ
ಲೋನ್ ಬೇಕು ಅನ್ನೋರಿಗೆ ಮೂರುವರೆ ಲಕ್ಷ ಲೋನ್ ಕೊಡಿಸ್ತೀವಿ. ಜಸ್ಟ್ ಎಪ್ಪತ್ತೈದು ಸಾವಿರ ತಂದರೆ ಈ ಗಾಡಿನೂ ಸಿಗುತ್ತೆ.
ಅಲ್ಲಿಗೆ ಎಪ್ಪತ್ತೈದು ಸಾವಿರ. ಓಕೆ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಈ ವೆಹಿಕಲ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ಬೇಕು ಅನ್ನೋರು ನೋಡಿ. ಸೊ ನೆಕ್ಸ್ಟು ಸ್ವಿಫ್ಟು, ಅದು ಕೂಡ ಪೆಟ್ರೋಲ್ ವೇರಿಯಂಟು.
ಹಾಗೆ ನಮ್ಮ ಹತ್ರ two thousand sixteen model, single owner ಗಾಡಿ.
ಓಕೆ.
ತುಂಬ ಚೆನ್ನಾಗಿರೋಂಥ vehicle sir. L X optional, double air bag, A B S ಎಲ್ಲ ಬರುತ್ತೆ ಈ ಗಾಡಿನಲ್ಲಿ.
ಹಾಂ ಹಾಂ ಓಕೆ.
ವೆಲ್ ಮೇಂಟೆನೆನ್ಸ್ ಗಾಡಿ, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಹ್ಞೂ
ಬರೀ ಓಡಿರೋದು ಅರವತ್ನಾಲ್ಕು ಸಾವಿರ, ಸಿಂಗಲ್ ಓನರು, ಸಿಕ್ಸ್ಟೀನ್ ಮಾಡಲ್ ಗಾಡಿ.
ಹ್ಞೂ ಹ್ಞೂ
ಫೈನಲ್ ಟು ಫೈನಲ್ ಐದೂವರೆ ಲಕ್ಷ ಹೇಳ್ತಾ ಇದೀವಿ. ಐದು ಲಕ್ಷ ಬಂದರೆ ಫೈನಲ್ ಕೊಡ್ತೀವಿ. ಲೋನ್ ಬೇಕು ಅನ್ನೋರಿಗೆ ನಾಲ್ಕೂವರೆ ಲಕ್ಷ ಲೋನ್ ಆಗುತ್ತೆ. ಐವತ್ತು ಸಾವಿರ ತಂದರೆ ಈ ಗಾಡಿನೂ ಸಿಗುತ್ತೆ ಸರ್.
ಓಕೆ ಓಕೆ, ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಈ ಸ್ವಿಫ್ಟು ಕೂಡ ಸೊ ನಿಮಗೆ ಸಿಗುತ್ತೆ. ಸೊ ಬೇಕು ನೀವು ವಿಸಿಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಮತ್ತೊಂದು ಸ್ವಿಫ್ಟು K fifty registered.
petrol ಬೇಡ, Diesel ಬೇಕು ಅನ್ನೋರಿಗೆ two thousand twelve ಮಾಡಲು ಸ್ವಿಫ್ಟು.
ಓಕೆ.
ಟ್ವೆಲ್ ಮಾಡಲ್ ಸ್ವಿಫ್ಟು, ತೊಂಬತ್ತು ಸಾವಿರ ಓಡಿದೆ, ವೆಲ್ ಮೇಂಟೆನೆನ್ಸ್ ಗಾಡಿ, ಗ್ರೇ ಕಲರು.
ಹ್ಞೂ ಓಕೆ.
ತುಂಬ ಚೆನ್ನಾಗಿದೆ ಸರ್ ಗಾಡಿ.
ಹ್ಞೂ
ಫೈನಲ್ ಟು ಫೈನಲ್ ಮೂರು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಬಂದರೆ ಈ ಗಾಡಿನೂ ಕೊಟ್ಬಿಡ್ತೀವಿ. ಲೋನ್ ಬೇಕು ಅನ್ನೋರಿಗೆ ಮೂರು ಲಕ್ಷ ಲೋನ್ ಆಗುತ್ತೆ. ಎಪ್ಪತ್ತೈದು ಸಾವಿರ ತಂದರೆ ಈ ಗಾಡಿನೂ ಸಿಗುತ್ತೆ.
ಓಕೆ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟಲ್ಲಿ ಆಗಿರೆ. ಜೊತೆಗೆ ಸರ್ ಶೆವ್ರೆಟ್ ಬೀಟು?
ಚವರ್ಲೆಟ್ ಬೀಟ್ ಪೆಟ್ರೋಲ್ ಗಾಡಿ.
ಹ್ಞೂ
Well maintenance, software engineer use ಮಾಡಿರೋಂಥ ವೆಹಿಕಲ್ ಇದು.
ಓಕೆ.
ತುಂಬ ಚೆನ್ನಾಗಿದೆ. ಪೆಟ್ರೋಲ್ ಗಾಡಿ, ಏನೂ ಆಗಲ್ಲ, ಜರ್ಮನ್ ಇಂಜಿನು.
ಹ್ಞೂ
Sir, two thousand thirteen ಮಾಡಲು, ಸಿಂಗಲ್ ಓನರು, ಪೆಟ್ರೋಲ್ ವೆಹಿಕಲ್ಲು. ಎರಡೂವರೆ ಲಕ್ಷ ಹೇಳ್ತಾ ಇದ್ದೀವಿ. ಫೈನಲ್ ಟು ಫೈನಲ್ ಎರಡು ಲಕ್ಷಕ್ಕೆ ಗಾಡಿ ಕೊಡ್ತೀವಿ.
ಓಕೆ.
ಏನು ಖರ್ಚಿಲ್ಲ. ಗ್ರೇ ಕಲರ್ ಗಾಡಿ. ಇಂಟ್ರೆಸ್ಟ್ ಇರೋ ಬೈ ಮಾಡಿ.
ಓಕೆ, ಎರಡು ಲಕ್ಷಕ್ಕೆ ಚೆವ್ರೆಟ್ ಬೀಟು, ಅದು ಕೂಡ ಟೂ ತೌಸಂಡ್ ತರ್ಟೀನ್, ಎರಡು ಸಾವಿರದ ಹದಿಮೂರನೇ ಮಾಡಲು.
ಹೌದು
Next sir Mobilio?
Sir, seven seater vehicle.
ಹ್ಞೂ
Honda Mobilio seven seater vehicle, silver colour, single owner, ತೊಂಬತ್ತು ಸಾವಿರ ಓಡಿದೆ.
okay. ಹ್ಞೂ
ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ನಾಲ್ಕೂವರೆ ಲಕ್ಷ ಫೈನಲ್ ಕೊಡ್ತೀವಿ ಸರ್.
ನಾಲ್ಕೂವರೆ ಲಕ್ಷ ಫೈನಲ್.
ಸೆವೆನ್ ಸೀಟರ್ ಗಾಡಿ, ಡೀಸೆಲ್ ಗಾಡಿ ಇದು.
ಓಕೆ, ಲೋನು ಸರ್ ಇದಕ್ಕೆ?
ಸರ್, ಲೋನ್ ಬೇಕು ಅನ್ನೋರಿಗೆ ನಾಲ್ಕು ಲಕ್ಷ ಲೋನ್ ಆಗುತ್ತೆ. ಐವತ್ತು ಸಾವಿರ ತಂದರೆ ಸಾಕು, ಈ ಗಾಡಿನೂ ಸಿಗುತ್ತೆ.
ಓಕೆ, ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನಿಮಗೆ ಈ ಸೆವೆನ್ ಸೀಟರ್ ವೆಹಿಕಲ್ ಕೂಡ ಲಭ್ಯ ಇರುತ್ತೆ. ಹೋಂಡಾ ಕಂಪ್ನಿ ಆದ್ರಿಂದ ನೀವು ಆರಾಮಾಗಿ ಕಣ್ಮುಚ್ಕೊಂಡು ಕೂಡ ನೀವು ಆರಾಮಾಗಿ ತೊಗೋಬೋದು. ಸೊ ನೆಕ್ಸ್ಟು ನನ್ನ favourite vehicle Volkswagen Polo, K zero four Bangalore state vehicle, after market stylish mag wheel ಇರುವಂಥದ್ದು. ಇದ್ರ ಬಗ್ಗೆ detail sir.
Sir, Polo Highline plus top end sir ಇದು.
Okay.
Diesel vehicle, one point five engine, white colour, fully top end vehicle ಅನ್ಬೋದು.
ಹ್ಞೂ
ನಿಮಗೆ ನೋಡಬೇಕು, ನೋಡ್ತಾ ಇರ್ಬೋದು. ಆಫ್ಟರ್ ಮಾರ್ಕೆಟ್ ಒಳ್ಳೆ ಫ್ಯಾನ್ಸಿ ಅಲೈಸ್ ಎಲ್ಲ ಬರುತ್ತೆ.
ಹೌದು. ಹ್ಞೂ
ಫೈನಲ್ ಟು ಫೈನಲ್ ಒಂಬತ್ತು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಹ್ಞೂ
ಒಂದು ಬೆಸ್ಟ್ ರೇಟಲ್ಲಿ ಗಾಡಿ ಕೊಡ್ತೀನಿ ಸರ್. ಎಂಟು ಲಕ್ಷ ಎಪ್ಪತ್ತೈದು ಸಾವಿರ ಬಂದರೆ ಗಾಡಿ ಫೈನಲ್ ಟು ಫೈನಲ್ ಕೊಡ್ತೀವಿ. ಏಳುವರೆ ಲಕ್ಷ ಲೋನ್ ಆಗುತ್ತೆ ಗಾಡಿಗೆ.
ಓಕೆ, ಅದು ಕೂಡ ಟೂ ತೌಸಂಡ್ ನೈನ್ಟೀನ್ ಮಾಡಿದ್ರೆ ಡೀಸೆಲು.
ನೈನ್ಟೀನ್ ಮಾಡಲು, single owner, Highline plus, one point five diesel vehicle.
ಹ್ಞೂ Okay, mileage ಎಲ್ಲ ನಿಮಗೆ ಗೊತ್ತು, ಆರಾಮಾಗಿ ಟ್ವೆಂಟಿ ಪ್ಲಸ್ ನೀವು ಆರಾಮಾಗಿ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಲೋನ್ ಡೀಟೇಲ್ಸ್ ಕೂಡ ತಿಳಿಸ್ಕೊಡಿದ್ರೆ, ಯಾರು ಕಡಿಮೆ ಬಜೆಟಲ್ಲಿ ನೈನ್ಟೀನ್ ಮಾಡಲ್ ಪೋಲೋ ಹುಡುಕ್ತಾ ಇದ್ದಾರೆ, ಅದು ಕೂಡ one point five litre diesel engine, ಖಂಡಿತವಾಗಿ ಇದನ್ನು ಕೂಡ ನೀವು ಇದು ಮಾಡ್ಬೋದು, ಪ್ರಿಫರ್ ಮಾಡ್ಬೋದು. So next Swift petrol engine, ಅದು ಕೂಡ alloy wheels, air bag, A B S, ಸ್ಟೇರಿಂಗಲ್ಲಿ Mount control ಪ್ರತಿಯೊಂದು ಕೂಡ ಇರುವಂಥ ಟಾಪ್ ಎಂಡ್ ವೇರಿಯಂಟ್. ಇದ್ರ ಬಗ್ಗೆ details sir. Z
Sir, two thousand seventeen model sir ಇದು.
Z X I.
Z X I push start ಇದು.
Okay. ಹ್ಞೂ
ಬರೀ ಓಡಿರೋದು ಮೂವತ್ತ್ಮೂರು ಸಾವಿರ ಓಡಿದೆ.
Okay sir.
Thirty three thousand driven, single owner, official vehicle, well maintenance ಗಾಡಿ ಅಂತಲೇ ಹೇಳ್ಬೋದು.
ಹ್ಞೂ okay. ಹ್ಞೂ
ಫೈನಲ್ ಟು ಫೈನಲ್ ಈ ಗಾಡಿ ಸರ್ ಆರೂವರೆ ಲಕ್ಷ ಹೇಳ್ತಾ ಇದ್ದೀವಿ. ಆರು ಲಕ್ಷ ಹತ್ತು ಸಾವಿರ ಬಂದರೆ ಗಾಡಿ ಕೊಡ್ತೀವಿ.
ಹ್ಞೂ
ಲೋನ್ ಬೇಕು ಅನ್ನೋರಿಗೆ ಐದೂವರೆ ಲಕ್ಷ ಲೋನ್ ಕೊಡಿಸ್ತೀವಿ.
ಹ್ಞೂ
ಫುಲ್ಲಿ ಟಾಪ್ ಎಂಡು, ಓಡಿರೋದೇ ಮೂವತ್ತ್ಮೂರು ಸಾವಿರ ಆಯ್ತು.
ಓಕೆ, ಸೊ ಅಲ್ಲಿ ಕಡಿಮೆ ಡೌನ್ ಪೇಮೆಂಟಲ್ಲಿ ಸೊ ಈ ಸ್ವಿಫ್ಟು ಕೂಡ ಸಿಗುತ್ತೆ, ಅದು ಕೂಡ ಕಡಿಮೆ ಓಡಿರೋಂಥ ಗಾಡಿ. ಸೊ ನೆಕ್ಸ್ಟು ಬಡವರ ಬಂದು ಆಲ್ಟೋ, ಆಲ್ಟೋ ಏಯ್ಟ್ ಹಂಡ್ರೆಡ್ ಅಲ್ಲ ಇದು?
ಸರ್, ನಮ್ಮ ಹತ್ರ ಆಲ್ಟೋ ಕೆ ಟೆನ್ ಕೇಳೋರಿಗೆ ನಮ್ಮ ಹತ್ರ ಒಂದು ಒಳ್ಳೆ Alto K ten two thousand sixteen model ಗಾಡಿ ಬಂದಿದೆ.
ಆಲ್ಟ್ ಓಕೆ. ಹ್ಞೂ ಹ್ಞೂ ಓಕೆ.
ಸೆಕೆಂಡ್ ಓನರ್, ಐವತ್ತೈದು ಸಾವಿರ ಓಡಿದೆ, ಸಿಲ್ವರ್ ಕಲರ್ ಗಾಡಿ.
ಹ್ಞೂ ಓಕೆ ಸರ್.
ಸರ್, ಮೂರು ಲಕ್ಷ ಐವತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಮೂರು ಲಕ್ಷ ಹತ್ತು ಸಾವಿರ ಬಂದರೆ ಈ ಗಾಡಿನ ಕೊಡ್ತೀವಿ. ಲೋನ್ ಬೇಕು ಅನ್ನೋರಿಗೆ ಎರಡು ಲಕ್ಷ ಅರವತ್ತು ಸಾವಿರ ಆಗುತ್ತೆ. ಐವತ್ತು ಸಾವಿರ ತಂದರೆ ಸಾಕು.
Okay
Sixteen model, single owner, K ten, Alto K ten ಸಿಗುತ್ತೆ.
ಹ್ಞೂ ಓಕೆ, ಸೊ ಕೇಳಿದ್ರಲ್ಲ, ಸೊ ನಿಮಗೆ ಕಡಿಮೆ ಲೋ ಕಡಿಮೆ ಬಜೆಟಲ್ಲಿ ಮತ್ತು ಕಡಿಮೆ ಡೌನ್ ಪೇಮೆಂಟಲ್ಲಿ ಸೊ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ, ಆಲ್ಟೋನ್ ಕೂಡ. So next sir, Swift petrol.
Petrol ಗಾಡಿ, V X I, two thousand fifteen model, well maintenance ಗಾಡಿ.
Okay
ಓಡಿರೋದೇ ಬರೀ ತೊಂಬತ್ತು ಸಾವಿರ ಓಡಿದೆ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಗಾಡಿ, white colour.
Okay, with mag wheel.
Sir, final to final ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಓಕೆ
ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಬಂದರೆ ಈ ಗಾಡಿನೂ ಸಿಗುತ್ತೆ. ಫ್ಯಾನ್ಸಿ ಅಲಾಯ್ಸ್ ಬರುತ್ತೆ, ಟಚ್ ಸ್ಕ್ರೀನ್ ಸಿಸ್ಟಮು, ಸಬ್ಬೂಫರು, ಆ್ಯಂಪು ಎಲ್ಲ ಬರುತ್ತೆ ಸರ್ ಈ ಗಾಡಿನಲ್ಲಿ.
ಹ್ಞೂ ಹ್ಞೂ ಓಕೆ, ಲೋನು ಸರ್ ಇದಕ್ಕೆ?
ಸರ್, ಲೋನ್ ಬೇಕು ಅನ್ನೋರಿಗೆ ಇದಕ್ಕೆ ನಾಲ್ಕು ಲಕ್ಷ ಗಂಟ ಲೋನ್ ಆಗುತ್ತೆ. ಸ್ಮಾಲ್ನಾಗ ಇನ್ನು ಇಪ್ಪತ್ತೈದು ಸಾವಿರ ತಂದರೆ ಈ ಗಾಡಿನ ಸಿಗುತ್ತೆ.
ಓಕೆ, ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟಲ್ಲಿ ಸ್ವಿಫ್ಟು ಕೂಡ ಸಿಗುತ್ತೆ. ಸೊ ಬೇಕನ್ನು ವಿಸಿಟ್ ಮಾಡ್ಬೋದು. ಸೊ ಮತ್ತೊಂದು ಸ್ವಿಫ್ಟು ಸರ್, ಇದ್ರ ಬಗ್ಗೆ detail. K zero three Bangalore state vehicle ಮಾಡೋದು ಸರ್ ಇದು?
ಸರ್, ಲೋ ಬಜೆಟಲ್ಲಿ ಒಂದು ಸ್ವಿಫ್ಟ್ ಬೇಕು ಅಂದರೆ ನಮ್ಮ ಹತ್ರ ಇನ್ನೊಂದು ಸ್ವಿಫ್ಟ್ ನೈನ್ ಮಾಡಲಿದೆ.
Okay
Petrol vehicle, V X I, second owner, ತುಂಬ ಚೆನ್ನಾಗಿದೆ ಗಾಡಿ.
ಹಾಂ ಹಾಂ
ಸರ್, ಎರಡು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ಎರಡೂವರೆ ಲಕ್ಷ ಬಂದರೆ ಫೈನಲ್ ಕೊಡ್ತೀವಿ ಸರ್ ಈ ಗಾಡಿ.
ಎರಡೂವರೆ ಲಕ್ಷಕ್ಕೆ.
ಎರಡೂವರೆ ಲಕ್ಷ ಬಂದರೆ ಫೈನಲ್ ಕೊಡ್ತೀವಿ.
ಓಕೆ ಓಕೆ, ಪೆಟ್ರೋಲ್ ಇಂಜಿನ್ ಆದ್ರಿಂದ ಸೊ ನಿಮಗೆ ಮೈಲೇಜ್ ಆರಾಮಾಗಿ ಸಿಕ್ಸ್ಟೀನ್ ಪ್ಲಸ್ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.
ವೆಲ್ ಮೇಂಟೆನೆನ್ಸ್ ಗಾಡಿ ಇದನ್ನು.
ಅಂದರೆ ಕಡಿಮೆ ಬಜೆಟಲ್ಲಿ ಯಾರು ಸ್ವಿಫ್ಟ್ ನೋಡ್ತಾ ಇದ್ದಾರೆ, ಸೊ ಖಂಡಿತವಾಗಿ ಇದನ್ನು ಕೂಡ ಪ್ರೊಸೀಡ್ ಮಾಡ್ಬೋದು. Hyundai Eon eighteen twenty plus mileage ಬರುವಂಥ K zero two Bangalore state vehicle. ಇದ್ರ ಬಗ್ಗೆ details sir.
Sir, two thousand Hyundai Eon, Magna plus, single owner ಗಾಡಿ ಸರ್.
ಹ್ಞೂ okay
ತುಂಬ ಚೆನ್ನಾಗಿದೆ ಗಾಡಿ ಇದು. ಐವತ್ತು ಸಾವಿರ ಓಡಿದೆ.
ಹಾಂ ಹಾಂ
ಎರಡು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಓಕೆ
ಫೈನಲ್ ಎರಡು ಲಕ್ಷ ಅರವತ್ತೈದು ಸಾವಿರ ಬಂದರೆ ಈ ಗಾಡಿನೂ ಸಿಗುತ್ತೆ ಸರ್. ಲೋನ್ ಬೇಕು ಅನ್ನೋರಿಗೆ ಎರಡೂವರೆ ಲೋನೇ ಆಗುತ್ತೆ.
ಓಕೆ
ಹದಿನೈದು ಸಾವಿರ ತಂದರೆ ಈ ಗಾಡಿನೂ
ಓಕೆ ಹದಿನೈದು ಸಾವಿರ ಡೌನ್ ಪೇಮೆಂಟಲ್ಲಿ two thousand fourteen model Hyundai Eon ಸಿಗುತ್ತೆ.
fourteen ಮಾಡೋದು ಸಿಂಗಲ್ ಸಿಗುತ್ತೆ. ಹೌದು
Okay, next sir, I ten, Hyundai i ten.
sir. Hyundai i ten, two thousand fourteen model, ಐವತ್ತಾರು ಸಾವಿರ ಓಡಿದೆ ಸರ್ ಇದು.
Okay. Sports variant.
Sports sports variant, ತುಂಬ ಚೆನ್ನಾಗಿರೋ ವೆಹಿಕಲ್ಲು, ಮರೂನ್ ಕಲರು.
Okay. ಹ್ಞೂ
ಮೂರು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಓಕೆ
ಫೈನಲ್ ಟು ಫೈನಲ್ಲು ಮೂರು ಲಕ್ಷ ಮೂವತ್ತೈದು ಸಾವಿರ ಬಂದರೆ ಈ ಗಾಡಿನೂ ಕೊಟ್ಟು.
ಹ್ಞೂ ಓಕೆ, ಲೋನು ಸರ್ ಇದಕ್ಕೆ?
ಲೋನ್ ಬೇಕು ಅನ್ನೋರಿಗೆ ಮೂರು ಲಕ್ಷ ಗಂಟ ಲೋನೇ ಆಗುತ್ತೆ.
ಮೂವತ್ತೈದು ಸಾವಿರ ಡೌನ್ ಪೇಮೆಂಟು.
ಮೂವತ್ತೈದು ಸಾವಿರ ಡೌನ್ ಪೇಮೆಂಟ್ ಅಂದರೆ ಇದು.
ಓಕೆ, ಮೂವತ್ತೈದು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು I ten ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಹೌದು.
So next sir, Alto Alto K ten.
Alto K ten, two thousand seventeen model, grey colour, ಎಂಬತ್ತೈದು ಸಾವಿರ ಓಡಿದೆ, second owner.
Okay ಹಾಂ Okay
Final to final ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಹ್ಞೂ
ಮೂರು ಲಕ್ಷ ಬಂದರೆ ಈ ಗಾಡಿನೂ ಕೊಟ್ಬಿಡ್ತೀವಿ. ಲೋನ್ ಬೇಕು ಅನ್ನೋರಿಗೆ ಎರಡು ಲಕ್ಷ ಎಂಬತ್ತು ಸಾವಿರ ಆಗುತ್ತೆ.
ಓಕೆ ಹ್ಞೂ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ತಂದರೆ ಈ ಗಾಡಿ.
ಓಕೆ, ಇಪ್ಪತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಆಲ್ಟೋ ಕೆ ಟೆನ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಆಲ್ಟೋ ಕೆ ಟೆನ್ ತೊಂಬತ್ತು.
ಸೊ ನೆಕ್ಸ್ಟು ಒಳ್ಳೆ ಸೆಡನ್ ಗಾಡಿ, ಅಂದರೆ ಒಳ್ಳೆ ಸೆಡನ್ ವೆಹಿಕಲ್ ಬೇಕು ಅನ್ನೋರಿಗೆ ನೀವು ನೋಡ್ತಾ ಇರ್ಬೋದು ಹೋಂಡಾ ಸಿಟಿ, ಅದು ಕೂಡ Bangalore state vehicle, K S zero one. ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಇದು ಬಂದು ನಿಮಗೆ I V tech ಅಂದರೆ ಪೆಟ್ರೋಲ್ ಇಂಜಿನ್, ಬಿ ವೇರಿಯಂಟ್, ಅಂದರೆ ಇದು ಟಾಪ್ ಎಂಡ್ ಅಂತ ಹೇಳ್ಬೋದು. ಇದಕ್ಕಿಂತ next top end V X ಬರುತ್ತೆ, ಅದು ಇದರ ಸನ್ ರೂಫ್ ಬರುತ್ತೆ, ಇದು ವಿತೌಟ್ ಸನ್ ರೂಫ್ ಇರುತ್ತೆ. ನಿಮ್ಗೆ ಇದರಲ್ಲೂ ಕೂಡ all four power window, power steering, A C system, mirror adjustment, steering wheel mount control, air bag, A B S, touch screen system ಪ್ರತಿಯೊಂದು ಕೂಡ ಇರುತ್ತೆ. ಜೊತೆಗೆ ನೀವು ನೋಡ್ತಾ ಇರ್ಬೋದು ಅಲಾಯ್ ವೀಲ್ಸ್ ಕೂಡ ಈ ಗಾಡಿಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮೈಲೇಜ್ ಅಂತ ಹೇಳಿದ್ರೆ ನೀವು ಆರಾಮಾಗಿ ಸಿಕ್ಸ್ಟೀನ್ ಪ್ಲಸ್ ಅಂದ್ರೆ ಹದಿನಾರಕ್ಕಿಂತ ಹೆಚ್ಚು ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಸರ್, ಈಗ ಇದ್ರದ್ದು ಡೀಟೇಲ್ಸ್ ಸರ್.
ಡೀಟೇಲ್ ಇದು.
Sir, two thousand fourteen model, second owner.
Okay.
Petrol ಗಾಡಿ.
ಹಾಂ ಹಾಂ
ವಿ ಟಾಪ್ ಎಂಡ್ ವರ್ಷನ್ ಇದು.
Okay sir.
Sir, final to final ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ. ನಾಲ್ಕೂವರೆ ಲಕ್ಷ ಬಂದರೆ Honda City top end variant ಸಿಗುತ್ತೆ. ಲೋನ್ ಬೇಕು ಅನ್ನೋರಿಗೆ ನಾಲ್ಕು ಲಕ್ಷ ಲೋನ್ ಆಗುತ್ತೆ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಂದರೆ ಗಾಡಿ ಸಿಗುತ್ತೆ.
ಓಕೆ, ಐವತ್ತು ಸಾವಿರ ಡೌನ್ ಪೇಮೆಂಟ್ಗೆ ನಿಮ್ಗೆ ಈ ಹೋಂಡಾ ಸಿಟಿ ಕೂಡ ಸಿಗುತ್ತೆ. ಇದು ಕೇವಲ ಓಡಿರೋಂಥದ್ದು ಎಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಓಡಿರುತ್ತೆ. ಪೆಟ್ರೋಲ್ ವೇರಿಯಂಟ್ ಆದ್ರಿಂದ ನಿಮಗೆ ಲೋ ಮೇಂಟೆನೆನ್ಸ್ ಕೂಡ ಇರುತ್ತೆ. ಇಷ್ಟು ಮಾತ್ರ ಅಲ್ಲ, ಔಟ್ ಸೈಡ್ ಇನ್ನೊಂದು ಸ್ವಲ್ಪ ಗಾಡಿ ಇದೆ, ಅದ್ರ ಬಗ್ಗೆ ಕೂಡ ಡೀಟೇಲ್ ತಿಳಿಸ್ಕೊಡ್ತೀವಿ. ಮಾರುತಿ ಸುಜುಕಿ ಈಕೋ, ಡೀಟೇಲು ಸರ್ ಇದು.
Sir, two thousand thirteen ಮಾಡಲು.
ಓಕೆ.
ಸಿಂಗಲ್ ಓನರ್ ಗಾಡಿ, ತುಂಬ ಚೆನ್ನಾಗಿದೆ.
ಹ್ಞೂ
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಫುಲ್ ಮಾಡಿಸಿದ್ದಾರೆ.
Okay sir.
Seven seater vehicle with A C ಇದೆ.
Seven seater, ಓಕೆ, ವಿತ್ ಎ ಸಿ ಅಂದರೆ five seater with A C, seven seater ಮಾಡಿದ್ದಾರೆ.
five seater with A C ಅಂದರೆ ಸೀಟು ಸಪ್ರೇಟ್ ಹಾಕಿದ್ದಾರೆ.
ಓಕೆ.
ತುಂಬ ಚೆನ್ನಾಗಿದೆ ವೆಹಿಕಲ್ಲು.
ಹ್ಞೂ
ಮೂರುವರೆ ಹೇಳ್ತಾ ಇದ್ದೀವಿ. ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಬಂದರೆ ಗಾಡಿ ಕೊಡ್ತೀವಿ. ಎರಡೂವರೆ ಲೋನ್ ಆಗುತ್ತೆ.
ಅಲ್ಲಿ ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟಲ್ಲಿ ಈಕೋ.
ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಬಂದರೆ ಈ ಗಾಡಿನ ಸಿಗುತ್ತೆ.
Okay, next sir, Eco Sports ಮಾಡಲು ಸರ್ ಇದು?
Sir, Titanium two thousand fifteen model sir ಇದು.
ಓಕೆ, ಎರಡು ಸಾವಿರದ ಹದಿನೈದನೇ ಮಾಡಲು, titanium ಅಂದರೆ top end.
Two thousand fifteen ಮಾಡಲು, Diesel vehicle.
Okay.
Vehicle ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಫೈನಲ್ ಟು ಫೈನಲು ನಾಲ್ಕೂವರೆ ಗಾಡಿ ಕೊಡ್ತೀವಿ ಸರ್.
ನಾಲ್ಕೂವರೆ ಲಕ್ಷಕ್ಕೆ.
ಹೌದು.
ಓಕೆ, ನಿಮಗೆ ಇದರಲ್ಲಿ dual air bag, A B S ಪ್ರತಿಯೊಂದು ಕೂಡ ಇರುತ್ತೆ, ಅಲಾಯ್ ವೀಲ್ಸು ಪ್ರತಿಯೊಂದು ಕೂಡ ಬರುವಂಥದ್ದು.
ಎಲ್ಲ ಬರುತ್ತೆ. ಹ್ಞೂ ಡೀಸೆಲ್ ಗಾಡಿ.
ಓಕೆ, ಲೋನು ಸರ್ ಇದಕ್ಕೆ?
ಸರ್, ಲೋನ್ ಬೇಕು ಅನ್ನೋರಿಗೆ ಇದಕ್ಕೆ ನಾಲ್ಕು ಲಕ್ಷ ಗಂಟ ಲೋನ್ ಆಗುತ್ತೆ. ಐವತ್ತು ಸಾವಿರ ತಂದರೆ ಈ ಗಾಡಿ
ಓಕೆ, ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಈಕೋ ಸ್ಪೋರ್ಟ್ಸ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಪರ್ಚೇಸ್ ಮಾಡ್ಬೋದು.